ಜೈ ಶ್ರೀರಾಮ್. ನಾನು Ajit Boppanalli. ನಿನ್ನೆ IPL match ತುಂಬ ಜನ ನೋಡಿರ್ತೀರ. ಡೆಲ್ಲಿ ವರ್ಸಸ್ RCB ಇತ್ತು ಆ್ಯಂಡ್ bengaluru ಲ್ಲಿ ಕೂಡ ಮ್ಯಾಚ್ ಆಗಿತ್ತು. RCBಗೆ ಹೋಮ್ ಗ್ರೌಂಡು. RCB ಕೊಟ್ಟ ಸ್ಕೋರನ್ನು ಡೆಲ್ಲಿ ಶುರುವಲ್ಲಿ ವಿಕೆಟ್ ಕಳ್ಕೊಂಡ್ರೂ ಕೂಡ KL Rahul ಅವರ ಅದ್ಭುತ ಆಟದೊಂದಿಗೆ ಗೆದ್ದುಕೊಳ್ತು. ಗೆದ್ದ ಮೇಲೆ not out ಆಗಿ ಉಳಿದ ಮೇಲೆ KL Rahul ಏನು ಮಾಡಿದ್ರು, ಆ ಗ್ರೌಂಡಲ್ಲಿ ಒಂದು ಸರ್ಕಲನ್ನು ಹಾಕಿ ಇದು ನನ್ನ ಊರು, ನಾನು ಇಲ್ಲಿಯವನು ಅನ್ನೋದನ್ನು ಹೇಳಿದರು. ಯಾರ್ಯಾರಿಗೆ ವಿಳಾಸ ಇಲ್ದಿರೋ ಪತ್ರವನ್ನು ಕೊಟ್ಟರೋ ಗೊತ್ತಿಲ್ಲ, ಬಹುಶಃ ಅದರಲ್ಲಿ RCB management ಹಾಗೂ ಗೋಯಂಕ ಅವರು ಇರಬಹುದು ಅನ್ನೋದೊಂದು ಊಹೆ ಇದೆ. ಆ ವಿಡಿಯೋನ ತುಂಬ ಜನ ನೋಡಿರ್ತೀರ, ಅವರ ಮಾತನ್ನು ಕೂಡ ಕೇಳಿರ್ತೀರ, ಇಷ್ಟಪಟ್ಟಿರ್ತೀರ. ಯಾಕೆಂದರೆ ಈ ಹೋಮ್ ಗ್ರೌಂಡು, ತವರು ಮನೆ, ನಮ್ಮ ರಾಜ್ಯ ತುಂಬ ಖುಷಿಯಾಗುತ್ತಲ್ಲ. ಅವರು ಬೇರೆ ಕನ್ನಡಿಗರು, ಅಂದರೆ ಅಪ್ಪಟ ಕನ್ನಡಿಗರು. ಹಾಗಾಗಿ ಈಗ Narendra modi ಅವರು KL Rahul ಅವರ ಮಾತಂತೆಯೇ ಒಂದು ಮಾತನಾಡಿದ್ದಾರೆ. ಅರೆ ನಿಜನಾ ಅಂತ ಕೇಳ್ತಿದ್ದೀರಾ? ನಿಮ್ಮ ಹತ್ರ ಸುಳ್ಳು ಹೇಳಿ ನಾನು ಯಾವ ನರಕಕ್ಕೆ ಹೋಗಲಿ? ಈಗ Narendra modi ಅವರು ಒಂದು ಮಾತನ್ನು ಹೇಳಿದ್ದಾರೆ. ಏನಪ್ಪ ಅಂತ ಕೇಳಿದ್ರೆ, kashi ನನ್ನದು, ನಾನು ಕಾಶಿಗೆ ಸೇರಿದವನು ಅಂತ. ಸೇಮ್ ರಾಹುಲ್, ಅದೇ ರಾಹುಲ್ ಅಂದರೆ KL Rahul, Modi ಅವರ ದೊಡ್ಡ ಸಪೋರ್ಟ್ರು ರಾಹುಲ್ ಗಾಂಧಿ ಅಲ್ಲ, KL Rahul ಅವರ ಮಾತನ್ನೇ ರಿಪೀಟ್ ಮಾಡ್ದಂಗಿದೆ. ಯಾಕಾಗಿ ಮೋದಿ ಈ ಮಾತನ್ನು ಹೇಳಿದ್ರು ಅಂದರೆ, ಈಗ ಅನೇಕರು ಈ ರಾಜಕೀಯ ನಾಯಕರು ಸೋಲಿನ ಭೀತಿಯಲ್ಲಿ ಜಾಗ ಚೇಂಜ್ ಮಾಡೋದನ್ನು ನೋಡ್ತಾ ಇರ್ತೀವಿ. ಈಗ ಉದಾಹರಣೆ ಕೊಡಬೇಕಂದ್ರೆ ಮತ್ತೆ ನಾನು ರಾಹುಲ್ ಗಾಂಧಿ ಅವ್ರ ಹತ್ರನೇ ಹೋಗಬೇಕು. ಯಾಕೆಂದರೆ ಅವರು ಇತ್ತೀಚಿನ ವರ್ಷಗಳಲ್ಲಿ ಈಗ ಮೂರನೇ ಜಾಗಕ್ಕೆ ಬಂದು ನಿಂತಿದ್ದಾರೆ. ಮೊದಲು ಅಮೇಥಿ ಇದ್ದರು, ಅಲ್ಲಿ ಸೋಲ್ಬೋದು ಸರ್ ನೀವು ಒಂದಿದ್ದಕ್ಕೆ, ಒಂದು ಕಡೆ ಅಮೇಥಿನೂ ಇರಲಿ, ಇನ್ನೊಂದು ಕಡೆ ದೇವರ ನಾಡು ವಯನಾಡು ಇರಲಿ ಅಂತ ಮುಸ್ಲಿಮರು ಹಾಗೂ ಕ್ರೈಸ್ತರ ಮತಗಳು ಎಲ್ಲಿ ಜಾಸ್ತಿ ಇದೆಯೋ ಆ ರಾಜ್ಯಕ್ಕೆ ಜೂಟ್ ಬಾಬಾ ಆದರು. ಆಮೇಲೆ ಏನಾಯಿತು, ಅಮೇಥಿಯಲ್ಲಿ ಸೋತರು, ವಯನಾಡಲ್ಲಿ ಬಚಾವಾದರು. ಈಗ ಲಾಸ್ಟ್ ಟೈಮ್ ಆದಾಗ ವಯನಾಡಲ್ಲಿ ನಿಂತಿದ್ರು, ರಾಯ್ಬರೇಲಿಯಲ್ಲಿ ಅವರ ಮಮ್ಮಿ ಜಾನ್ ಇದ್ದಾರಲ್ಲ, ಅವರು ನಿಲ್ಲಲ್ಲ ಅಂತ ಘೋಷಣೆ ಮಾಡಿದಾಗ ಅಲ್ಲಿ ಯಾರು ಅಭ್ಯರ್ಥಿ ಅಂತ ಚರ್ಚೆ ಆಗ್ತಾ ಇತ್ತು. ಆಗ ರಾಹುಲ್ ಗಾಂಧಿ ಅವರು ವಯನಾಡಿನ ಇಲೆಕ್ಷನ್ ಮುಗಿಯ ತನಕ ಯಾರಿಗೂ ಏನನ್ನೂ ಸೂಚನೆಯನ್ನು ಕೊಡದೆ ಸೀದಾ ಬಂದು ರಾಯ್ಬರೇಲಿಗೂ ನಿಂತುಬಿಟ್ರು. ಅವರ ಹಣೆ ಬರಕ್ಕೆ ಎರಡು ಕಡೆ ಗೆದ್ದರು. ಆಮೇಲೆ ಎರಡು ಕಡೆ ಗೆದ್ದು ಎರಡು ಕಡೆ MP ಆಗಕ್ಕಾಗಲ್ಲ, ಹೀಗಾಗಿ ಒಂದು ಕಡೆ ರಾಜೀನಾಮೆ ಕೊಡಬೇಕಾಗುತ್ತೆ. ವಯನಾಡನ್ನು ರಾಜೀನಾಮೆ ಕೊಟ್ಟು, ವಯನಾಡಿಗೆ ರಾಜೀನಾಮೆ ಕೊಟ್ಟು ರಾಯ್ಬರೇಲಿ ಉಳಿಸ್ಕೊಂಡ್ರು. ಹಾಗೆ ವಯನಾಡಲ್ಲಿ ಅವರ ಪಕ್ಷದ ಸಾಮಾನ್ಯ ಕಾರ್ಯಕರ್ತೆ ಪ್ರಿಯಾಂಕಾ ವಾಡ್ರಾ ಅವರಿಗೆ ಟಿಕೆಟನ್ನು ಕೊಟ್ಟರು ಬೈ ಎಲೆಕ್ಷನ್ನಲ್ಲಿ. ಹಾಗೆ ಪ್ರಚಾರ ಗಿಚಾರ ಮಾಡಿ, ಅಬ್ಬರದ ಪ್ರಚಾರ ಮಾಡಿ, ನಮ್ಮ ಕರ್ನಾಟಕದಿಂದ DKಶಿ, ಸಿದ್ದರಾಮಯ್ಯ ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ ಹೆಂಗೆಂಗೋ ಮಾಡಿ ಗೆಲ್ಲಿಸ್ಕೊಂಡು ಬಂದರು. ಒಳ್ಳೆ ಲೀಡಲ್ಲೇ ಗೆದ್ದರು ಅನ್ನಿ. ಈಗ ಇಂಥ ನಾಯಕರು, ಇಂಥ ಪ್ರಭಾವಿಗಳು, ಅಂಥ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರೋ ಫ್ಯಾಮಿಲಿಯವರೇ ಈ ಥರ ಓಡ್ತಾ ಇರುವಾಗ ಪೊಲಿಟಿಕಲ್ ಹಿನ್ನೆಲೆಯೇ ಇಲ್ಲದ ಮೋದಿ ಮಾತ್ರ ಒಂದೇ ಜಾಗದಲ್ಲಿ ನಿಲ್ತಿದ್ದಾರೆ. ಸೊ ಈಗ ಅವರು ಇನ್ನೊಂದು ಮಾತನ್ನು ಹೇಳಿದರು, ಕಾಶಿ ನನಗೆ ಸೇರಿದ್ದು ಹಾಗೂ ನಾನು ಕಾಶಿಗೆ ಸೇರಿದವನು ಅನ್ನೋದ್ರ ಜೊತೆ ಜೊತೆಗೆ ಕಾಶಿ ಪುರಾತನ ನಗರವಾಗಿ ಮಾತ್ರ ಉಳಿದಿಲ್ಲ, ಪ್ರಗತಿಯನ್ನು ಹೊಂದುತ್ತಿರೋ ನಗರವಾಗಿ ಉಳಿತಾ ಇದೆ ಅಂತ. ಅಷ್ಟೊಂದು ಕೆಲಸವನ್ನು ಮೋದಿಯವರು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ, ಕಣ್ಣಿಗೆ ಕಾಣುವಂಥದ್ದು ಎಲ್ಲವೂ ಕೂಡ. ಅಷ್ಟೆಲ್ಲ ಕೆಲಸ ಮಾಡಿದ್ರು ಒಂದು 2-3 ದಿನಗಳಿಂದ ಭಯಂಕರ ಟ್ರೆಂಡಿಂಗಲ್ಲಿ ಟಾಕಲ್ಲಿ ಇರೋ ಮೋದಿಯ ಕೆಲಸ ಅಂದರೆ ಮುಂಬೈ ಅಟ್ಯಾಕ್ ರೂವಾರಿ ಉಗ್ರ ರಾಣನನ್ನ ಕರ್ಕೊಂಡ್ಬಂದಿದ್ದು ಅಮೇರಿಕದಿಂದ. ₹1 ಕೂಡ ಟ್ಯಾರಿಫ್ ಕೊಡದೇನೆ ಕರ್ಕೊಂಡ್ಬಂದಿದ್ದು ಭಯಂಕರ ಅಟ್ಯಾಕ್ ಆಗ್ತಾ ಇದೆ. ಮೋದಿ ಯಾಕೆ ಪವರ್ಫುಲ್, ಯಾಕೆ ವಿಶ್ವಗುರು ಅನ್ನೋದನ್ನ ಮತ್ತೊಮ್ಮೆ ಮೋದಿ ಬಾಯಲ್ಲಿ ಹೇಳ್ದೇನೆ ತಮ್ಮ ಕೆಲಸದ ಮೂಲಕ ತೋರಿಸಿದ್ದಾರೆ. ಹಾಗಂತ ಮೋದಿಗೆ ವಯಸ್ಸಾಯಿತು, ನೆಕ್ಸ್ಟ್ ಟರ್ಮ್ ಏನೋ ಚೇಂಜ್ ಮಾಡ್ತಾರಂತೆ, ಈ ಅರ್ಧದಲ್ಲೇ ಬಿಡೋ ಸಾಧ್ಯತೆ ಇದೆಯಂತೆ, ಇಂಥದ್ದೆಲ್ಲ ಮಾತುಗಳು ಬಂದಾಗ ನನಗೆ ಆಶ್ಚರ್ಯ ಆಗುತ್ತೆ. ಏನಪ್ಪ ಅಂತ ಕೇಳಿದ್ರೆ, ಮೋದಿಗೆ ವಯಸ್ಸಾಗಿದೆ ಅಂದರೆ ಸಾಮಾನ್ಯವಾಗಿ ವಯಸ್ಸಿನ ಜೊತೆ ಜೊತೆಗೆ ಬರುವ ಒಂದು ಕಾಯಿಲೆ ಅಂದರೆ ಈ ಮರವಿನ ಶಕ್ತಿ, ಅಂದರೆ ನೆನಪು ಕಮ್ಮಿ ಆಗೋದು. ಬಟ್ ಈ ರಾಣಾ ಬಗ್ಗೆ ಮೋದಿ ಯಾವತ್ತೂ ಮರೆತೇ ಇರಲಿಲ್ಲ. ಆ ಉಗ್ರನನ್ನ ಹಿಡ್ಕೊಂಬರೋದೇ ಅವರ ತಲೆಯಲ್ಲಿ ಯಾವಾಗಲೂ ಇತ್ತು. ಯಾಕೆಂದರೆ ಇದಕ್ಕೆ ಪೂರಕವಾಗಿ ಅವರು 2011ರಲ್ಲಿ, ಅಂದರೆ ತಾವು ಪ್ರಧಾನಿಯಾಗುವ 3 ವರ್ಷಕ್ಕೆ ಮುಂಚೆ ಒಂದು ಟ್ವೀಟ್ ಮಾಡಿದ್ರು. ಆ ಟ್ವೀಟ್ ಈಗ ಸಖತ್ ವೈರಲ್ ಆಗ್ತಾ ಇದೆ. 2011ರಲ್ಲಿ ಅಮೆರಿಕ ಅವನು ನಿರ್ದೋಷಿ ಅಂತ ಹೇಳಿದ್ದನ್ನು ಖಂಡಿಸಿದ್ರು. ಇದು ಭಾರತದ ಏಕತೆಗೆ ಮಾಡಿದ ಧಕ್ಕೆ ಅಂತ ಮಾತಾಡಿದ್ರು. ಅದಾದ ಮೇಲೆ ಅವ್ರನ್ನ ಕರ್ಕೊಂಡ್ಬಂದರು. ತುಂಬ ಜನ ಕೇಳ್ತಾ ಇದ್ರು ಈ ಪೊಲಿಟಿಕಲ್ ಲೀಡರ್ಗಳು, ಅಲ್ಲ ಮೋದಿಗೆ ಇಷ್ಟೊಂದು ವರ್ಷ ಬೇಕಾಯ್ತು ಅವನು ಕರ್ಕೊಂಬರೋದು, ಇಷ್ಟು ಲೇಟಾಗಿ ಮಾಡಬೇಕಿತ್ತ, ಹಾಗೆ ಹಿಂಗೆ ಅಂತ. ನಾನು ಹೇಳೋದು ಅದು ಅಲ್ಲಿ ಅಂಗನವಾಡಿಗೆ ಬಿಟ್ಟಿರೋ ಮಗುನ ಕರ್ಕೊಂಬರೋದಲ್ಲ. ನಿಮಗೆ ವಿದೇಶಾಂಗ ವ್ಯವಹಾರಗಳು ಹೆಂಗಾಗ್ತವೆ ಅನ್ನೋ ಅರಿವಿದ್ರೂ ಕೂಡ ಬೇಕಂತ ಮೋದಿ ವಿರುದ್ಧ ಏನಾದರೂ ಮಾತಾಡಬೇಕಲ್ಲ ಅಂತ ಮಾತಾಡ್ತೀರಿ. ಅದು ನಿಮ್ಮ ಸಮಸ್ಯೆ. ಅದು ಸಮಸ್ಯೆ ನಿಮಗೆ ಮಾತ್ರ ಅಲ್ಲ, BJPಗೆ ಲಾಭ. ಇಲ್ಲ ಅಂದಿದ್ರೆ BJPಗೆ ಆ ಕಡೆ ಮೋದಿಗೆ ಇಷ್ಟರಲ್ಲಿ ಒಬ್ಬ ಪ್ರಬಲ ಎದುರಾಳಿ ರೆಡಿ ಆಗ್ತಾ ಇದ್ರೇನು. ಬಟ್ ನಿಮ್ಮ ಮಾತುಗಳಿಂದ, ನಿಮ್ಮ ಕೃತಿಗಳಿಂದ, ನಿಮ್ಮ ಓಲೈಕೆಗಳಿಂದ ಮೋದಿಗೆ ನೀವು ಅಭಯ ಹಸ್ತವನ್ನು ಕೊಡ್ತಾ ಇದ್ದೀರಾ. ಇದನ್ನು ನೀವು ಕ್ಯಾರಿ ಮಾಡಲೇಬೇಕಾಗುತ್ತೆ. ಜೊತೆ ಜೊತೆಗೆ ಈಗ ಆ ಉಗ್ರನನ್ನು ಹಿಡ್ಕೊಂಡ್ಬಂದಿದ್ದಾರಲ್ಲ, ಆ ಯಪ್ಪನ್ನ ಆದಷ್ಟು ಬೇಗ ನೇಣಿಗೆ ಹಾಕಬೇಕು ಅನ್ನೋ ಒತ್ತಾಯ ಕಾಂಗ್ರೆಸ್ ಕಡೆಯಿಂದ ಬಂದರೂ ಆಶ್ಚರ್ಯ ಇಲ್ಲ. ಯಾಕೆಂದ್ರೆ ಆಯಪ್ಪ ಅಲ್ಲೆಲ್ಲೋ ಕೂತ್ಕೊಂಡು ಪಾಕಿಸ್ತಾನ ಮೂಲದ ಕೆನಡಾದ ಪೌರತ್ವವನ್ನು ಹೊಂದಿರೋ ಆ ಉಗ್ರ ಅಲ್ಲೆಲ್ಲೋ ಕೂತ್ಕೊಂಡು ಮುಂಬೈ ಬ್ಲಾಸ್ಟನ್ನು ಮಾಡಿಸಿರ್ಲಿಲ್ಲ, ಮುಂಬೈ ಅಟ್ಯಾಕನ್ನು ಮಾಡಿಸಿರ್ಲಿಲ್ಲ. ಮುಂಬೈಗೆ ಆಗಾಗ ಬಂದು ಹೋಗಿದ್ದ, ಭಾರತದಿಂದ ಇಲ್ಲಿಂದ ಮತ್ತೆ ಅಮೆರಿಕಕ್ಕೆ ವಾಪಸ್ಸಾದ 5 ದಿನದಲ್ಲಿ ಅಟ್ಯಾಕ್ ಆಗಿತ್ತು. ಹಾಗಾಗಿ ಇಲ್ಲಿ ಒಂದಿಷ್ಟು ಲೋಕಲ್ ಜನರ ಹತ್ರ ಅವನ ಸಂವಹನ ಆಗಿರುತ್ತೆ. ಲೋಕಲ್ ಜನ ಅಂದರೆ ನಮ್ಮ ಥರ ಈ ಅಬ್ಬೆಪಾರಿಗಳು, ಸಾಮಾನ್ಯ ಜನರಲ್ಲ, ಸ್ವಲ್ಪ ದೊಡ್ಡ ದೊಡ್ಡ ಜನರು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಅದಾಗಲೇ ಕಸಬನ್ನೋನು ಜೀವಂತವಾಗಿ ಸೆರೆ ಸಿಕ್ಕಿದ್ನಲ್ಲ, ಆ ಕಸಬ್ಗೆ ನಮ್ಮ bengaluru ಮೂಲದ ವ್ಯಕ್ತಿ ದಿನೇಶ್ ಚೌಧರಿ ಅನ್ನೋ ಹೆಸರಿನಲ್ಲಿ ಒಂದು ID ಕಾರ್ಡನ್ನು ರೆಡಿ ಮಾಡಲಾಗಿತ್ತು. ಇದನ್ನ ಒಬ್ಬ ಪೊಲೀಸ್ ಆಫೀಸರ್ ಒಂದು ಪುಸ್ತಕದಲ್ಲಿ ಬರ್ಕೊಂಡಿದ್ದಾರೆ. ಆದರೆ ಆಗ ಕಾಂಗ್ರೆಸ್ನ ವಾದ ಏನಾಗಿತ್ತು? ಮುಂಬೈ ದಾಳಿಯನ್ನ ಮಾಡಿದ್ದು RSS ಅವರು, ಸಂಘ ಪರಿವಾರದವರು, ಅವರಿಗೆ ದೇಶದಲ್ಲಿ ಶಾಂತಿ ಇರೋದು ಸಹಿಸಕ್ಕಾಗಲ್ಲ, ಹಾಗಾಗಿಯೇ ಅವರೇ ದಾಳಿ ಮಾಡಿಸಿದ್ದು ಅಂತ ಡಿಗ್ಗಿ ಅಂಕಲ್ಲು ನಮ್ಮ ದಿಗ್ವಿಜಯ್ ಸಿಂಗ್ ಎಲ್ಲ ಹೇಳಿದರು. ಆಗ ಚಿತ್ರ ವಿಚಿತ್ರ ಹೇಳಿಕೆಗಳು, ಇನ್ನೂ ತನಿಖೆಯೇ ಆಗಿಲ್ಲ, ವರದಿಯೇ ಬಂದಿಲ್ಲ, ಬಟ್ ಅಲ್ಲಿ ಒಂದು ಕೇಸರಿ ದಾರ ಕಾಣಿಸ್ತಂತೆ. ಹಾಗಾಗಿ ಕಸಬ್ಬು ಅವನು ದಿನೇಶ್ ಚೌಧರಿ, ಅವನು ಸಂಘ ಪರಿವಾರದವನು, RSS ಅಲ್ಲಿ ಫುಲ್ ಟೈಮ್ ಇದ್ದ, ಅವನೇ ಗನ್ ಹಿಡ್ಕೊಂಡ್ಬಂದು ಎಲ್ಲರನ್ನೂ ಸಾಯಿಸ್ಬಿಟ್ಟ. ಇದನ್ನ ಕಾಂಗ್ರೆಸ್ ಹೇಳಿತ್ತು. ಅಲ್ಲದೆ ಅವನಿಗೊಂದು ಐಡೆಂಟಿಟಿಯನ್ನ, bengaluru ಮೂಲದ ಐಡೆಂಟಿಟಿಯನ್ನ ಮಾಡಿಕೊಟ್ಟಿತ್ತು. ಆಗ ಅಧಿಕಾರದಲ್ಲಿ ಮೋದಿ ಇದ್ರ? ಇಲ್ಲಲ್ಲ. ವಾಜಪೇಯಿ ಅವರಿದ್ರ? ಇಲ್ಲಲ್ಲ. ಅಧಿಕಾರದಲ್ಲಿ ಇರೋರ ಅನೇಕ ಹೆಸರುಗಳು ಈ ಉಗ್ರನಿಗೆ ರುಬ್ಬೋ ಜಾಗದಲ್ಲಿ ರುಬ್ಬಿದ್ರೆ ಹೊರಬರುವ ಸಾಧ್ಯತೆಗಳು ಇದೆ. ಯಾಕೆಂದ್ರೆ ಆಯಪ್ಪ ಇನ್ನೇನು ವಯಸ್ಸಾಯಿತು, ಈಗಲೂ ಆಗ್ಲೂ ಅಂತಿದ್ದಾನೆ, ಏನಾದರೂ ಸ್ವಲ್ಪ ಈ ಎಮೋಷ್ನಲಿ ಮಾಡೋದು ಮಾಡಿಬಿಟ್ಟಿದೆಯಾ ಪಾಪನ, ಹೊರಡೋಕ್ಕಿಂತ ಮುಂಚೆ ಈ ಪಾಪವನ್ನು ತೊಳ್ಕೊಳ್ಳೋಕ್ಕೆ ಒಂದು ಅವಕಾಶ ಕೊಡ್ತೀವಿ, ನಿನ್ನ ಜೊತೆಗೆ ಯಾರೆಲ್ಲ ಸಹಾಯ ಮಾಡಿದ್ರು, ನಿನ್ನ ಜೊತೆಗೆ ಯಾರಿದ್ರು ಅಷ್ಟು ಹೇಳ್ಬಿಡು ಸಾಕು ಅಂದ್ಬಿಟ್ರೆ ಅನೇಕ ದೊಡ್ಡ ದೊಡ್ಡ ನಾಯಕರ ಹೆಸರುಗಳು ಬರುವ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಬಂದರೆ ಏನಾಗುತ್ತೆ? ಮತ್ತೆ ಮೋದಿಯ ದ್ವೇಷದ ರಾಜಕಾರಣ ಅಂತ ಬೊಬ್ಬೆ ಬೀಳಕ್ಕೆ ಶುರುವಾಗುತ್ತೆ. ಆ ಬೊಬ್ಬೆಯನ್ನು ಭಾರತೀಯರಿಗೆ ಹೊಸ್ತ ಖಂಡಿತ ಅಲ್ಲ. ಆರ್ಟಿಕಲ್ 370 ತೆಗಿತೀವಿ ಅಂತ ಮೋದಿ ಅಮಿತ್ ಶಾ ಹೇಳಿದಾಗ ದೇಶದಲ್ಲಿ ರಕ್ತಪಾತ ಆಗ್ಬಿಡುತ್ತೆ ಅಂದರು, ಬೊಬ್ಬೆ ಹಾಕಿದ್ರು. ಆ ಬೊಬ್ಬೆ ಯಾರಿಗಾದ್ರೂ ಇಂಪ್ಯಾಕ್ಟ್ ಆಯ್ತಾ? ಖಂಡಿತ ಇಲ್ಲ. CAA ತರ್ತೀವಿ ಅಂದರು, ಆಗ ಕೂಡ ಬೊಬ್ಬೆ ಹಾಕಿದ್ರು. ಇದು ಅಲ್ಪಸಂಖ್ಯಾತರ ಮೇಲೆ ಮೋದಿ ಮಾಡ್ತಾ ಇರೋ ದೌರ್ಜನ್ಯ ಅಂತ ಬೊಬ್ಬೆ ಹಾಕಿದ್ರು. ಶಾಹಿನ್ ಬಾಗಲ್ಲಿ ಕೂತ್ರು, ಇಲ್ಲಿ ಫ್ರೀಡಂ ಪಾರ್ಕಲ್ಲಿ ಕೂತ್ರು, ಏನೇ ಮಾಡಿದ್ರು ಕೂಡ ಏನೂ ಬದಲಾವಣೆ ಆಗಲಿಲ್ಲ. ವಕ್ಫ್ ಕಾಯ್ದೆ, ಆ ಬಬ್ಬ ಅದಂತೂ ರೀಸೆಂಟ್ ಬೊಬ್ಬೆಗಳು. ಈ ಬೊಬ್ಬೆಗಳನ್ನ ಭಾರತೀಯರು ಈಗ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಏನಾದರೂ ಮಾತಾಡಿ, ಎಷ್ಟಾದರೂ ಮಾತಾಡಿ, ನಿಮ್ಮ ಮಾತು ಈ ದೇಶದ ವಿರುದ್ಧ ಇದೆ ಅಂದರೆ ಅದು ದೇಶಕ್ಕೆ ಒಳ್ಳೆಯದಾಗುತ್ತೆ, ಭಾರತೀಯರಿಗೆ ತುಂಬ ಒಳ್ಳೆಯದು ಅಂತ ಹೇಳ್ದಂಗಿದೆ. ಹಾಗೆ ಆ ಹೇಳಿದ್ದಷ್ಟೇ ಅಲ್ಲ, ಅದನ್ನು ಓಟಿನ ರೂಪದಲ್ಲಿ ಮೋದಿಗೆ ಗಿಫ್ಟ್ ಕೊಡ್ತಾ ಇರೋ ಹಾಗಿದೆ. ಹಾಗಾಗಿ ಮೋದಿಯವರು ಈಗ KL Rahul ಅವರ ಡೈಲಾಗ್ ಥರದ್ದು ಹೇಳಿ ನನಗಂತೂ ಇಂಪ್ರೆಸ್ ಮಾಡಿದರು. kashi ನನ್ನದು, ನಾನು ಕಾಶಿಗೆ ಸೇರಿದವನು ಅನ್ನೋ ಮೂಲಕ ಒಂದು ಒಳ್ಳೆ ಇಂಪ್ರೆಸಿವ್ ಡೈಲಾಗನ್ನು ಹೊಡೆದಿದ್ದಾರೆ. ಅದರ ಜೊತೆಗೆ ಈಗ ಕಾಂಗ್ರೆಸ್ ಕೂಡ ಮೋದಿಯ ನಡೆಗಳನ್ನು, ಇನ್ನೂ ವಕ್ಫೆ ಮುಗ್ದಿಲ್ಲ, ಟೆರರಿಸ್ಟ್ ಬೇರೆ ಹಿಡ್ಕೊಂಬಂದಿದ್ದೀರಲ್ಲ, ನಾವು ಎಲ್ಲಿಂದ ಅವ್ರ ಮೇಲೆ ಮಾತಾಡಬೇಕು, ಏನನ್ನ ಮಾತಾಡಬೇಕು ಅನ್ನೋದು ಗೊತ್ತಾಗದೆ ಆ ಕುದುರೆದು ಕತ್ತೆದು ಕಥೆಯನ್ನು ಹೇಳ್ಕೊಂಡು ರಾಹುಲ್ ಗಾಂಧಿ ಅವರು ಕೂತಿದ್ದಾರೆ. ಆ ಕಥೆಯನ್ನು ಕೇಳಿರ್ಬೋದು ನೀವು. ಕಾಂಗ್ರೆಸ್ಸಲ್ಲಿ ಎರಡು ಟೈಪ್ ಕುದುರೆ ಇದೆಯಂತೆ. ಒಂದು ರೇಸಿಂಗ್ ಕುದುರೆ, ಇನ್ನೊಂದು ಈ ಶಾದಿ ಕುದುರೆ, ಈ ಮದುವೆಲೆಲ್ಲ ಡೆಕೋರೇಷನ್ ಮಾಡ್ಕೊಂಡು ನಿಧಾನಕ್ಕೆ ಓಡಾಡುತ್ತಲ್ಲ ಅದನ್ನ. ಕಾಂಗ್ರೆಸ್ ಅವ್ರು ಏನು ಮಾಡಿದಾರಂತೆ, ಆ ಮದುವೆ ಕುದುರೆಯನ್ನ ತಗೊಂಬಂದು ರೇಸಿಗೆ ಬಿಟ್ಟಿದ್ದಾರಂತೆ, ರೇಸಿನ ಕುದುರೆಯನ್ನ ಮದುವೆಗೆ ಬಿಟ್ಟಿದ್ದಾರಂತೆ. ಇದನ್ನ ಯಾರನ್ನ ನೆನಪು ಮಾಡ್ಕೊಂಡು ಹೇಳಿದ್ರು, ಅವರ ಬಗ್ಗೆನೇ ಅವ್ರು ಹೇಳ್ಕೊಂಡ್ರು, ಈ ಕತ್ತೆ ಬದಲಾಗಿ ಕುದುರೆ ಅಂತ ಏನಾದರೂ ಎಕ್ಸಾಂಪಲ್ ತಗೊಂಡ್ರು ಗೊತ್ತಿಲ್ಲ. ಬಟ್ ರಾಹುಲ್ ಗಾಂಧಿ ಅವರಿಗೆ ಅವಾಗವಾಗ ಜ್ಞಾನೋದಯ ಆದಂಗೆ ಕಾಣ್ತಾ ಇದೆ. ಬಟ್ ಅದು ಪಕ್ಷದ ಮೇಲೆ, ಪಕ್ಷ ಸಂಘಟನೆ ಮೇಲೆ ಯಾವ ಪರಿಣಾಮ ಕೂಡ ಬೀಳ್ತಾ ಇಲ್ಲ. ಸೊ ರಾಹುಲ್ ಗಾಂಧಿ ಅವರೇ, ಹೇಗೆ ಇರಿ ಹೀಗೆ ಇರಿ, ಮೋದಿಗೆ ನೀವು ಪ್ರೋ ಮೋದಿ ಅನ್ನೋದನ್ನು ಯಾವಾಗಲೂ ಸಾಬೀತು ಮಾಡ್ಕೊಳ್ತಾ ಇರಿ. ಜೈ ಶ್ರೀರಾಮ್.